ಬೆಲ್ಲ ಒಂದು ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಒಂದು ಕಾಲು ಕೆ ಜಿಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಆಮೇಲೆ ಎರಡು ತುಪ್ಪದ ಪ್ಯಾಕೆಟ್ ತೊಗೊಂಡಿದ್ದೀನಿ. ಎರಡು ಇಲ್ಲಾಂದರೆ ಮೂರು, ಮನೇಲಿ ಏನು ತುಪ್ಪದ ಇದ್ದರೆ ಅದೇ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೂರು ಪ್ಯಾಕೆಟ್ ತೊಗೊಬನ್ನಿ. ಕಡಲೆ ಬೀಜನ ಗ್ಯಾಸ್ ಮೇಲೆ ಇಕ್ಕಿ ಚ ದಪ್ಪ ತಳದ ಬಾಣಲಿಯಿಂದ ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡು ಕಡಲೆ ಬೀಜನ ಒಂದು ಸ್ಪೂನ್ ಸಹಾಯದಿಂದನೋ ಇಲ್ಲಾಂದರೆ ಒಂದು ಸೋಟಿಂದನೋ ಚೆನ್ನಾಗಿ ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಬಿಟ್ಟು ನೆಕ್ಸ್ಟಿಗೆ ಅದು ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋಂಗೆ ಹುರ್ಕೊಬೇಕು. ಚ ಸಿಮ್ಮು ಕಡಿಮೆ ಇಟ್ಕೊಂಡು ಹುರ್ಕೊಬೇಕು. ಹುರ್ಕೊಂಡ ನಂತರ ಒಂದು ಪ್ಲೇಟ್ಗೋ ಇಲ್ಲಾಂದ್ರೆ ಒಂದು ಮ ಏನಕ್ಕಾರ ಹಾಕ್ಕೊಂಡು ಚೆನ್ನಾಗಿ ಸಿಪ್ಪೆಲ್ಲ ತೆಗೆದಿಟ್ಕೋಬೇಕು. ಮತ್ತು ಬಾಣಲಿಗೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲವನ್ನು ಕರಗಿಸಿ, ಕರಗಿ ಒಂದು ಸಿಮ್ಮಲ್ಲೇ ಬೆಲ್ಲವನ್ನು ಕರಗಿಸ್ಕೋಬೇಕು. ಅದಕ್ಕೊಂದು ಎರಡರಿಂದ ಮೂರು ಚಮಚ ನೀರು ಹಾಕ್ಕೊಂಡು ಸ್ವಲ್ಪ ಹಂಗೆ ತಿರುಗಿಸ್ಕೊಂಡು ಕರ್ಗಿದ ಬೆಲ್ಲಕ್ಕೆ ಕಡಲೆ ಬೀಜ ಹುರಿದಿಟ್ಕೊಂಡಿರೋ ಕಡಲೆ ಬೀಜವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅವೆರಡನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಕಾಲ ಒಂದು ಚೆನ್ನಾಗಿ ಕಮ್ಮಿ ಉರಿಯಲ್ಲೇ ಹುರ್ಕೊಳ್ಬೇಕು. ಹುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಡ್ರೈ ಪೌಡ್ರು ಥರ ಅದು ಪುಡಿ ಆಗ್ತೆ ಪುಡಿ ಆಗುತ್ತೆ. ಆ ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕು. ಪೌಡ್ರ್ ಅಂದರೆ ತರ್ತರಿಯಾಗಿ ಮಾಡ್ಕೊಬೇಕು. ಅದೇ ಕಡಲೆ ಬೀಜ ಎಲ್ಲ ಪೌಡ್ರ್ ಥರ ಆಗಿರಬೇಕು. ಒಂದು ಮೀಡಿಯಮ್ಮಾಗಿ ಫುಲ್ಲು ಪ್ಯೂ ಪ್ಯೂರ್ ಪೌಡರೆಲ್ಲ ಒಂದು ಸ್ವಲ್ಪ ಬೀಜ ಕಡಲೆ ಬೀಜ ಎಲ್ಲ ಸ್ವಲ್ಪ ಹಂಗೆ ಬಾಯಿಗೆ ಸಿಗಂಗಿರಬೇಕು. ಆ ಥರ ಪೌಡ್ರು ಮಾಡಿಕೊಂಡು ಅದು ಡ್ರೈ ಆಗೇ ಇರುತ್ತೆ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ತುಪ್ಪನ, ಅದು ಫುಲ್ಲು ಡ್ರೈ ಆಗಿರೋದ್ರಿಂದ ಉಂಡೆ ಕಟ್ಟೋಕ್ಕಾಗಲ್ಲ, ತುಪ್ಪನ ಹಾಕ್ಕೊಂಡೇ ಉಂಡೆ ಕಟ್ಕೊಬೇಕು. ಅದಕ್ಕೆ ಒಂದು ತುಪ್ಪದ ಪ್ಯಾಕೆಟ್ ಇಷ್ಟು ಕಡಲೆ ಬೀಜ ಉಂಡೆಗೆ ಒಂದು ಮೂರು ಪ್ಯಾಕೆಟ್ ತುಪ್ಪ ಹತ್ತು ಹತ್ತು ರೂಪಾಯ್ದು ಹಾಕ್ಕೊಂಡಿದ್ದೀನಿ. ನೀವು ನೋಡಿ ಉಂಡೆ ಹೆಂಗೆ ಗಟ್ಟಿಯಾಗಿ ಕಟ್ ಕಟ್ಟಿದ್ರೆ ಕ ಗಟ್ಟಿಯಾಗಿ ಅಂಟ್ಕೊಂಡ್ರೆ ಸಾಕು ಅಂತ ತುಪ್ಪ ಅಷ್ಟು ಒಂದು ಉಂಡೆ ಆಕಾರದಾಗ ಬಂದರೆ ಅಷ್ಟು ಹಾಕ್ಕೊಂಡ್ರೆ ತುಪ್ಪ ಸಾಕು, ಬೇರೆ ಏನೂ ಹಾಕ್ಬಾರ್ದು. ಉಂಡೆನ ನೀರು ಹಾಕಿ ನೀರೆಲ್ಲ ಮಿಕ್ಸ್ ಮಾಡಿ ನೀರೆಲ್ಲ ಹಾಕೋಕೆ ಹೋಗ್ಬಾರ್ದು, ಬರೀ ಇಷ್ಟೇ ತುಪ್ಪದಲ್ಲೇ ಕಟ್ಕೊಬೇಕು. ಈ ಎಲ್ದಿ ಉಂಡೆಯನ್ನು ತಿಂದರೆ ಮಕ್ಕಳು ತಿಂದರೆ ದೊಡ್ಡವ್ರು ತಿಂದರೆ ಎಲ್ಲರಿಗೂ ತುಂಬ ಒಳ್ಳೆಯದು ಕಡಲೆ ಬೀಜದ ಉಂಡೆ.
ನಿಮ್ಗೆ ಏನಾರ ಒಂಚೂರು ಫ್ಲೇವರ್ ಬರಬೇಕು, ಒಂಚೂರು ಘಮ ಬರಬೇಕು ಅಂದರೆ ಒಂದು ಮೂರಿಂದ ಎರಡು ಏಲಕ್ಕಿ ಸಿಪ್ಪೆ ತೆಗ್ದು ಹಾಕ್ಕೊಳ್ರಿ ರುಬ್ಬೇಕಾದ್ರೇನೆ. ಇದನ್ನ ರುಬ್ಬಕ್ಕೆ ಹಾಕ್ಕೊಳ್ತೀರಲ್ವ, ಆ ಟೈಮಲ್ಲಿ ಒಂದು ಎರಡರಿಂದ ಮೂರು ಏಲಕ್ಕಿ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಇಷ್ಟು ಚೆನ್ನಾಗಿ ಬಂದೈತೆ ಉಂಡೆ. ಏನು ಬೇಡ, ಎರಡೇ ಮೂರೇ ಇಂಗ್ರೀಡಿಯೆಂಟ್ಸು. ಸ್ವಲ್ಪ ತುಪ್ಪ ಉಂಡೆ ಕಟ್ಟೋಕ್ಕೆ, ಮತ್ತು ಬೆಲ್ಲ, ಕಡಲೆ ಬೀಜ, ಇಷ್ಟು ಮೂರೇ ಸಾಕು. ಇಷ್ಟು ಮಾಡಿ ಎಷ್ಟು ರುಚಿಯಾಗಿರ್ತೈತೆ ಅಂದರೆ, ಸ್ವಲ್ಪ ತಾ ಆರಿದ ಮೇಲೆ ತಿನ್ನಿರಿ, ಎಷ್ಟು ಟೇಸ್ಟಿಯಾಗಿರ್ತೈತೆ ಅಂದರೆ ಈ ಉಂಡೆ ತುಂಬ ರುಚಿಯಾಗಿರುತ್ತೆ. ಬಿಸಿಗಿಂತ ಆರಿದ ಮೇಲೆ ತಿಂದರೆ ಮಾತ್ರ ಸೂಪರಾಗಿರ್ತೈತೆ ಟೇಸ್ಟು, ಅಷ್ಟು ಚೆನ್ನಾಗೈತೆ. ನಮ್ಮ ಮನೇಲಿದ್ದು ಒನ್ ಅವರ್ಗೆ ಖಾಲಿ ಆಗಿಬಿಡ್ತೈತೆ, ಅಷ್ಟು ರುಚಿಯಾಗೈತೆ ಉಂಡೆ. ನೀವು ಒಂದು ಸಲ ಮನೇಲಿ ಮಾಡಿ ಈ ಉಂಡೆಯನ್ನು. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.